ಇದೇ 9ನೇ ತಾರೀಕು ಭಾನುವಾರ ಬೆಳಿಗ್ಗೆ 10 ಗಂಟೆಗೆ ಸಿದ್ದರಬೆಟ್ಟದ ಕ್ಷೇತ್ರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ಕೆ ಸಿದ್ದರಬೆಟ್ಟದ ಈ ಒಂದು ಕಾರ್ಯಕ್ರಮಕ್ಕೆ ಈ ದಿವಸ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿ ನಿಮ್ಮೆಲ್ಲರ ಸಹಕಾರದಿಂದ ಈ 2 ದಿವಸದ ಕಾರ್ಯಕ್ರಮ, 8 ಮತ್ತು 9ನೇ ದಿವಸದ 2 ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಪ್ರಚಾರಪಡಿಸಿ ಈ ಯಶಸ್ಸಿನಲ್ಲಿ ತಾವೆಲ್ಲರೂ ಪಾಲ್ಗೊಳ್ಳಬೇಕು ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ ಕೋರ್ತೇನೆ.
ಉದ್ದೇಶ ಎಲ್ಲ ಸದ್ಭಕ್ತರು ತಮ್ಮ ಎಲ್ಲ ಶುಭ ಕಾರ್ಯಗಳಿಗೆ ನಮ್ಮನ್ನು ಬರಮಾಡಿಕೊಳ್ತಾರೆ. ಮದುವೆ, ಗೃಹ ಪ್ರವೇಶ ಎಲ್ಲ ಕಾರ್ಯಕ್ರಮಗಳನ್ನು ಭಾಗವಹಿಸ್ತಾರೆ. ಅದೇ ರೀತಿ ಭಕ್ತರನ್ನು ಸಹಿತ ವರ್ಷಕ್ಕೆ ಒಂದು ಸಾರಿ ಮಠಕ್ಕೆ ಬರಮಾಡಿಕೊಳ್ಳಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ವಾರ್ಷಿಕೋತ್ಸವವನ್ನು ಏರ್ಪಡಿಸಲಾಗಿದೆ. ಈ ವಾರ್ಷಿಕೋತ್ಸವದ ನೆಪದಲ್ಲಿ ಭಕ್ತರನ್ನು ಒಂದು ಸಾರಿ ಮಠಕ್ಕೆ ಅವರನ್ನು ಬರಮಾಡಿಕೊಂಡು ಅವರಿಗೆ ಅತಿಥಿ ಸತ್ಕಾರವನ್ನು ಮಠಕ್ಕೆ ಆಮಂತ್ರಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ವಾರ್ಷಿಕೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಮಠಗಳು ಬರೀ ಧಾರ್ಮಿಕ ಅಷ್ಟೇ ಸಾಲದು, ಸಾಮಾಜಿಕವಾಗಿ ಮತ್ತು ಭಕ್ತರಿಗೆ ಜಾಗೃತಿ ಮೂಡಿಸುವಂಥ ಅವಶ್ಯಕತೆ ಹಿಂದಿನಗಿಂತಲೂ ಇಂದು ಅತ್ಯಂತ ಅವಶ್ಯಕವಾಗಿ ಬೇಕಾಗಿದೆ. ಭಕ್ತರನ್ನ ಧಾರ್ಮಿಕವಂತರನ್ನಾಗಿ ಮಾಡಬೇಕು, ಸಾಮಾಜಿಕ ಕಳಕಳಿಗಳನ್ನು ತುಂಬುವಂಥ ಕೆಲಸ ಮಾಡಬೇಕು, ಮೌಲ್ಯಗಳನ್ನು ತುಂಬಿಕೊಡಬೇಕು ಅನ್ನುವಂಥ ಕಾರಣಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಒಂದು, ಭಕ್ತರನ್ನ ಧಾರ್ಮಿಕವಂತರನ್ನಾಗಿ ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ ಕ್ಷೇತ್ರನಾಥ ಸಿದ್ದೇಶ್ವರ ಸ್ವಾಮಿಯ, ಜಗದ್ಗುರು ರೇಣುಕಾಚಾರ್ಯರ, ಜಗಜ್ಯೋತಿ ಬಸವೇಶ್ವರರ ಜಯಂತ್ಯೋತ್ಸವದ ಆಚರಣೆಯಲ್ಲಿ ಉತ್ಸವವನ್ನು ಧಾರ್ಮಿಕ ಸಮಾರಂಭವಾಗಿ ಏರ್ಪಡಿಸಲಾಗಿದೆ. ಇನ್ನು ಸಾಮಾಜಿಕವಾಗಿ ಕಳಕಳಿಯನ್ನು ಜನರಿಗೆ ತುಂಬಿಕೊಡಬೇಕು. ಸಾಹಿತ್ಯಿಕವಾಗಿ ಜನರು ಸಾಹಿತ್ಯವನ್ನು ಓದೋದ್ರ ಜೊತೆಯಲ್ಲಿ ಪ್ರಜ್ಞಾವಂತರ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ಒಂದು ಪುಸ್ತಕ ದಾಸೋಹ ಅನ್ನುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದು ನಾಳೆ 8ನೇ ತಾರೀಕು ಬೆಳಗ್ಗೆ 10:30ಗೆ ಶ್ರೀಮಠದಲ್ಲಿ ನಡೆಯುತ್ತಾ ಇದೆ. ಭಕ್ತರ ಮನೆಯಲ್ಲಿ ಓದಿದ ನಂತರದಲ್ಲಿ ಪಕ್ಕದಲ್ಲಿರುವ ಅದನ್ನು ಒಂದು ಓದಿರುವಂಥ ಪುಸ್ತಕವನ್ನು, ಆ ಹಳೆಯ ಪುಸ್ತಕವನ್ನು ತೆಗೆದುಕೊಂಡು ಬಂದು ಮಠದಲ್ಲಿ ಎಲ್ಲ ಪುಸ್ತಕಗಳನ್ನು ಸಂಗ್ರಹಿಸಿ ಓದುಗರನ್ನ ಮಠದ ಕಡೆ ಬರಮಾಡಿಕೊಂಡು ಆ ಪುಸ್ತಕ ದಾಸೋಹಕ್ಕೆ ತಮ್ಮ ಮನೆಯಲ್ಲಿರುವಂಥ ಒಂದು ಪುಸ್ತಕವನ್ನು ಅಲ್ಲಿ ಕೊಟ್ಟು ತಮಗೆ ಬೇಕಾಗಿರುವಂಥ ಎರಡು ಪುಸ್ತಕಗಳನ್ನು ಉಚಿತವಾಗಿ ತೆಗೆದುಕೊಳ್ಳುವಂಥ ಒಂದು ಪುಸ್ತಕ ದಾಸೋಹ ಅನ್ನುವಂಥ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ್ದಾರೆ. ಈಗಾಗಲೇ 3 ವರ್ಷಗಳಿಂದ ಅದು ಪ್ರಾರಂಭವಾಗಿದೆ. ಕನಿಷ್ಠ ಈಗ 5,000ದಿಂದ 6,000ದವರೆಗೆ ಪುಸ್ತಕಗಳನ್ನು ಸಂಗ್ರಹ ಮಾಡಿದ್ದೇವೆ. ಆ ಕಾರ್ಯಕ್ರಮದ ಒಂದು ಅಧ್ಯಕ್ಷತೆಯನ್ನು ನಮ್ಮ CEO ಮತ್ತು ಸಾಹಿತ್ಯ ಪರಿಷತ್ತಿನ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಿದ್ದಲಿಂಗಪ್ಪನವರ ಮುಖಾಂತರವಾಗಿ ಆ ಕಾರ್ಯಕ್ರಮ ನಾಳೆ ಹಮ್ಮಿಕೊಳ್ಳಲಾಗಿದೆ. ಅದರಲ್ಲಿ.